ಈಗ ನಮ್ಮ ಭಾಗದಲ್ಲಿ ಒಂದು ಸಮರ್ಥವಾದ ಸಂಘಟನೆಯನ್ನು ನಾನು ಹುಟ್ಟುಹಾಕಿ ಈ ಭಾಗದ ಜನರಿಗೆ, ಈ ಭಾಗದ ರೈತಾಪಿ ವರ್ಗಕ್ಕೆ, ಈ ಭಾಗದ ನೌಕರದಾರರಿಗೆ, ಈ ಭಾಗದ ಕಟ್ಟ ಕಡೆಯ ಶ್ರಮಿಕ ವರ್ಗಕ್ಕೆ ಒಂದು ನ್ಯಾಯವನ್ನ ಕೊಡಿಸಬೇಕಾದರೆ ನಾನೇ ಒಂದು ಸ್ವಂತವಾದ ಸಂಘಟನೆಯನ್ನ ಮಾಡಿ ಈ ಉತ್ತರ ಕರ್ನಾಟಕ ಭಾಗದಿಂದ ಒಬ್ಬ ಅಧ್ಯಕ್ಷ ಹೊರಹೊಮ್ಮುವಂತ ಕೆಲಸ ಆಗ್ಬೇಕಂತ ವಿಚಾರ ಮಾಡಿದಾಗ ಇಡೀ ಉತ್ತರ ಕರ್ನಾಟಕದ ಕನ್ನಡದ ಸ್ವಾಭಿಮಾನಿ ಕಟ್ಟಾಳುಗಳು ನೀವು ಆಗ್ಬೇಕು, ಕನ್ನಡವನ್ನ ಕಟ್ಟಬೇಕು, ಕಟ್ಟಿ ಬೆಳೆಸಿದ್ದೀರಿ, ನೀವು ಅಧ್ಯಕ್ಷರಾಗಿ ನಾವು ನಿಮ್ಮ ಹಿಂದೆ ಸೈನಿಕರಂತೆ ಎಲ್ಲಿ ಕರೆದರೂ ಅರ್ಧ ರಾತ್ರಿಯಲ್ಲಿ ಎದ್ದು
ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡ.